ಅದೇ ನೀತಿ.
ನಾವೆಲ್ಲ ಕಮರ್ಷಿಯಲ್ ಸ್ಟ್ರೀಟ್ ಕೊಟ್ಟಿದೀವಿ.
ಏನೋ ಒಂದು.
ಅವ್ರ ದಾರಿ ಅವ್ರು ನೋಡ್ಕೋತಾರೆ, ನಾವ್ ನಮ್ ದಾರಿ ನಾವ್ ನೋಡ್ಕೋತೀವಿ. ನಾವು ಫಸ್ಟ್ ಹೋಗಿದ್ದು ಮೈಸೂರು ಉದ್ಯೋಗಕ್ಕೆ. ಚೆನ್ನಾಗಿದೆ. ದೂರದಲ್ಲಿ ನಮ್ ಕುರುಡಿ ಕಾಣಿಸ್ತಾ ಇದ್ದಾಳೆ ನೋಡಿ. ನನ್ ಗಂಡ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ, ಅವ್ನು ಬಂದಿಲ್ಲ ಇವತ್ತು ನನ್ ಜೊತೆ. ನಂದು ನಿಂದು ಸ್ಮೈಲ್ ಒಂದೇ ತರ. ಇಲ್ಲ ಬಿಡ ಅಣ್ಣ, ನಮ್ಗೊಂದ್ ಸ್ವೀಟ್ ಬಿಡ. ನೋಡಿ ಸ್ಕೆರಿಯಾಗಿ ಕಾಣಿಸ್ತಿದೆ. ಬಾಯ್.
ಅಮ್ಮ, ಕೋಳಿ ಫೋನ್ ಮಾಡೋದು. ಅದೇ ನೀತಿ.
Welcome back to my YouTube channel.
Hello everyone, welcome back to my channel. So I'm back with another vlog after very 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 long time. So ಇವತ್ತು ನಾವೆಲ್ಲ ಕಮರ್ಷಿಯಲ್ ಸ್ಟ್ರೀಟ್ ಕೊಟ್ಟಿದೀವಿ.
ಹನ್ನೊಂದು ಗಂಟೆಗೆ ಹೋಗ್ಬೇಕಾಗಿದ್ದವರು ಎರಡು ಗಂಟೆಗೆ ಹೊರಟಿದೀವಿ.
ಹೋಗ್ತಾರೆ, ಸುಮ್ನೆ ಸುತ್ತಾಡ್ತಾರೆ. ಅಲ್ಲಿ ಗೋಲ್ಗಪ್ಪ, ಪಾವ್ ಭಾಜಿ, ಬರ್ಗರ್ ಕಿಂಗ್ ಎಲ್ಲ ತಿನ್ಕೊಂಡು ಮತ್ತೆ ವಾಪಸ್ ಬರ್ತಾರೆ. ಶಾಪಿಂಗ್ ಬಟ್ಟೆನೇ ಸಿಗ್ಲಿಲ್ಲ ನಮ್ಗೆ ಅಂತ ವಾಪಸ್ ಬರ್ತಾರೆ.
ಇಲ್ಲ, ಇವತ್ತು ಇವತ್ತು ಶಾಪಿಂಗ್ ಮಾಡ್ಕೊಂಡೇ ಬರೋದು. ಸೊ ಚಿಟ್ಟು ಮತ್ತೆ ನಿಖಿಲ ಮತ್ತೆ ನಮ್ ಗುಬಿ ಪಾಪುಗೊಂದ್ ಡ್ರೆಸ್, ಹರ್ಷಾಗೂ ಏನೋ ಒಂದು.
ಹರ್ಷಗೂ ಏನೋ ಒಂದು. ಒಂಟಿ ಸೀನ ಏನು ಸಿಗಲ್ಲ ಅವಾಗ ನೀವು.
ಸೊ ಬನ್ನಿ ಹೋಗೋಣ. ಅಲ್ಲಿ ಹೋದ್ಮೇಲೆ ನಮ್ ಶ್ರುತಿ ಅಕ್ಕ, ಅಮ್ಮು, ದೀಪು ಅಣ್ಣ ಎಲ್ಲ ಜಾಯ್ನ್ ಆಗ್ತಾರೆ. ಅಲ್ಲಿ ಹೋದ್ಮೇಲೆ
ಎಲ್ಲ ಸೇರ್ಬಿಟ್ಟು ಮತ್ತೆ ಎಲ್ಲ
ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ.
ಯಾವ್ದಾರ ಹೋಟ್ಲಿಗೆ ಹೋಗಿ ತಿಂದ್ಬಿಟ್ಟು ಮತ್ತೆ ವಾಪಸ್ ಮನೆಗೆ ಬರ್ತಾರೆ.
ಹಾಯ್ ಮಾಡಿ ಅತ್ತೆ. ಹಾಯ್ ಅತ್ತೆ, ನಿಮ್ ಶಾಪಿಂಗ್ ಎಲ್ಲ ಆಯ್ತಾ?
ಆಯ್ತು, ನಮ್ದು ನೈಂಟಿ ಪರ್ಸೆಂಟ್ ಆಗಿದೆ, ಇನ್ ಟೆನ್ ಪರ್ಸೆಂಟ್ ಇದೆ. ಸೂಪರ್.
ಅಲ್ಲಿ ನೋಡಿ ನಮ್ಮ ಮಾವ body builder. Back to my YouTube channel. Yes, time ಇವಾಗ ಮೂರು ಗಂಟೆ ಆಗಿದೆ. ನಾವು ಕಮರ್ಷಿಯಲ್ ರೀಚ್ ಆಗಿದ್ದೀವಿ. ಟೂ ಓ ಕ್ಲಾಕ್ ಹೊರಟ್ವಿ, ಕರೆಕ್ಟಾಗಿ ಒನ್ ಅವರ್ ಆಯಿತು ನಾವು ರೀಚ್ ಆಗೋ ಅಷ್ಟರಲ್ಲಿ. ಫಸ್ಟ್ ನಾವಿಬ್ರು ಮೈಸೂರು ಉದ್ಯೋಗ ಹೋಗ್ತೀವಿ. ಈ ಹುಡುಗ ಹುಡುಗಿ ಅವ್ರ ದಾರಿ ಅವ್ರು ನೋಡ್ಕೋತಾರೆ, ನಾವು ನಮ್ಮ ದಾರಿ ನಾವು ನೋಡ್ಕೋತೀವಿ. ಸೊ ಬನ್ನಿ, let's go. ಮೈಸೂರು ಉದ್ಯೋಗ ಕರ್ಕೊಂಡು ಹೋಗ್ತೀವಿ.
ನಾವು ಫಸ್ಟ್ ಹೋಗಿದ್ದು ಮೈಸೂರು ಉದ್ಯೋಗಕ್ಕೆ. ಇದುವರೆಗೂ ಮೈಸೂರು ಉದ್ಯೋಗಲ್ಲೇ ಏನೂ ನಾವು ಪರ್ಚೇಸ್ ಮಾಡಿರಲಿಲ್ಲ, ಬರೀ ಕೇಳಿದ್ವಿ ಅಷ್ಟೇ. ಸೊ ಇವ್ರು ಇಲ್ಲಿ ತೋರಿಸ್ತಿರೋ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಐದೂವರೆ ಸಾವಿರ, ಆರು ಸಾವಿರ ಆ ರೇಂಜಲ್ಲೇ ಇತ್ತು. ಸ್ವಲ್ಪ ಅದು ಅಫೋರ್ಡಬಲ್ ಅನಿಸ್ತು, ನಾವು ಬೇರೆ ಕಡೆ ನೋಡೋ ಬದಲು ಇಲ್ಲೂ ನೋಡ್ಬೋದು ಅಂತ. ಬಟ್ ಇಲ್ಲಿ ನೋಡ್ತಿರೋ ನೀವು ರೆಡಿಮೇಡ್ ಬ್ಲೌಸಸ್ ಸ್ಟಾರ್ಟಿಂಗ್ ಪ್ರೈಸೇ three thousand, three and half thousand. ಆ ಸ್ಲೀವ್ಲೆಸ್ ಬ್ಲೌಸಸ್ ಎಲ್ಲ ಅದು ನಮಗೆ ಸ್ವಲ್ಪ ಓವರ್ ಹೈಪ್ಡ್ ಅನಿಸ್ತು. ಆ್ಯಂಡ್ ಈ ಸಿಲ್ಕ್ ಮಟೀರಿಯಲ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸಸ್ ತೌಸಂಡ್ ಸೆವೆನ್ ಹಂಡ್ರೆಡಿಂದ ಫೈವ್ ತೌಸಂಡ್ವರೆಗೂ ಇತ್ತು. ಆ್ಯಂಡ್ ನಾವು ಹೋಗಿದ್ದು ಪಾಪುಗೆ ಲಂಗ ಬ್ಲೌಸ್ ನೋಡೋಣ ಅಂದ್ಬಿಟ್ಟು. ಸೊ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಆಬ್ವಿಯಸ್ಲಿ, ಮೈಸೂರು ಉದ್ಯೋಗ ಒಳ್ಳೆ ಪ್ಯೂರ್ ಸಿಲ್ಕ್ ಮಟೀರಿಯಲ್ ಸಿಗುತ್ತೆ ಅಂದ್ಬಿಟ್ಟು. ಬಟ್ ನಮಗೆ ಅಷ್ಟು ಅಫೋರ್ಡಬಲ್ ಅನಿಸ್ಲಿಲ್ಲ. ಸೊ ನಾವು ಮೈಸೂರು ಉದ್ಯೋಗದಿಂದ ವಾಪಸ್ ಬಂದುಬಿಟ್ವಿ. ಅಲ್ಲೆಲ್ಲ ಅಷ್ಟು ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಮೈಸೂರು ಉದ್ಯೋಗ ಅಂತ ಅಲ್ಲ, ಆಚೆ ಈಚೆ ಲೆಹೆಂಗಾ ಶಾಪ್ಸ್ಗೂ ಹೋದ್ವಿ. ಬಟ್ ಅಲ್ಲಿ ಅಷ್ಟು ವೀಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕೆ ಬಿಡಲಿಲ್ಲ. ಆದ್ರೂ ಸಾಧ್ಯವಾದಷ್ಟು ನಾನು ಕ್ಯಾಪ್ಚರ್ ಮಾಡಿದೆ.
ಅದು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಮಹಾಂತ ಅನ್ನೋ ಸ್ಟೋರ್ಗೆ. ಇಲ್ಲಿ ಬರೀ ಮೆನ್ಸ್ ಕಲೆಕ್ಷನ್ ಇದೆ, ತುಂಬ ಚೆನ್ನಾಗಿತ್ತು. ಸೊ ಫಸ್ಟ್ ಅಂಗಡಿಗೆ ಯಾಕೆ ಫಿಕ್ಸ್ ಆಗೋದು ಅಂತ ನಾವು ಬೇರೆ ಬೇರೆ ಶಾಪ್ಸಲ್ಲೂ ನೋಡೋಣ ಅಂತ ಅವರಿಬ್ಬರು ಆ ಕಡೆ ಹೋದರು, ನಾನು ಹರ್ಷ ಬೇರೆ ಕಡೆ ಹೋದ್ವಿ.
ಎಲ್ಲಿ ಈ ಕಡೆ ತಿರುಗ. ಆ್ಯಕ್ಚುಲಿ ಚೆನ್ನಾಗಿದೆ. ಹಾಂ, yeah yeah nice. Bye. Finally ಎರಡೂವರೆ ಅವರ್ ಆದ್ಮೇಲೆ ನಮ್ಮ ಮೂರ್ ಜೊತೆ ಅವಳಿಗೆ ಎರಡು ಕುರ್ತಾ, ಗುಬ್ಬಿಗೊಂದು ಫ್ರಾಕ್ ತೊಗೊಂಡಿದ್ದೀವಿ. ಬನ್ನಿ ಹೋಗೋಣ.
ಹ್ಞೂ ಕಮರ್ಷಿಯಲ್ ಸ್ಟ್ರೀಟ್ ಅಂತೂ ಒನ್ ಸ್ಟಾಪ್ ಶಾಪ್. ಆಬ್ವಿಯಸ್ಲಿ ನಮ್ಮೆಲ್ಲ ಹೆಣ್ಮಕ್ಳಿಗೂ ಎಲ್ಲ ಥರ ಬಟ್ಟೆ, ಆಕ್ಸೆಸರೀಸ್, ಬ್ಯಾಗ್, ಸ್ಲಿಪ್ಪರ್ಸ್ ಇಲ್ಲಿ ಸಿಗುತ್ತೆ ಆ್ಯಂಡ್ ಆಲ್ಸೋ ಅಫೋರ್ಡಬಲ್ ಆಗಿರುತ್ತೆ. ತುಂಬಾ ಕಲೆಕ್ಷನ್ಸ್ ಇತ್ತು. ಕೆಲವು ಕಡೆ ವೆಸ್ಟರ್ನ್ ಔಟ್ಫಿಟ್ಸ್ ಅಂತೂ ನಾವು ವೆಸ್ಟರ್ನ್ ಔಟ್ಫಿಟ್ ತೊಗೊಳಕ್ಕೆ ಹೋಗ್ಲಿಲ್ವಲ್ಲ, ಅದರಿಂದ ನಾವು ವೆಸ್ಟರ್ನ್ ಔಟ್ಫಿಟ್ ಕಡೆ ನೋಡಲಿಲ್ಲ. ನೀವೆಲ್ಲಿ ನೋಡ್ತಿರೋದು ಶಿವಾಜಿನಗರ್ ಸ್ಟ್ರೀಟ್. ಶಿವಾಜಿನಗರ್ ಸ್ಟ್ರೀಟಲ್ಲಿ ಮೆನ್ಸ್ ಕಲೆಕ್ಷನ್ಸ್ಗೆ ನಾವು ಕಸ್ಟಮೈಸ್ ಮಾಡಿಸ್ಬೋದು ಅಂತ ನೋಡಿದ್ವಿ, ಕೇಳಿದ್ವಿ ಕೂಡ. ಅದರಿಂದ ನಾವು ಶಿವಾಜಿನಗರ್ ಸ್ಟ್ರೀಟ್ಗೆ ಹೋದ್ವಿ.
ರೈಟ್ ಹರ್ಷ, ದೂರದಲ್ಲಿ ನಮ್ ಕುರುಡಿ ಕಾಣಿಸ್ತಾ ಇದ್ದಾಳೆ ನೋಡಿ.
ಏನೋ ತಗೊಂಡ್ಬಿಟ್ಟಿದ್ದೀರಾ?
ತಗೊಂಡಿದ್ರಿ ನೀವು ಗಣಿಗೆ? ಹಾಯ್ ಜನರೇ, ನಾನೇನು ತಗೊಂಡಿಲ್ಲ,
ಪಾಪ ಬಿಲಿಂ ಬ್ಲಾಗರ್.
ಬರೀ ಒಂದು ಸೋಡಾ ಕುಡ್ಕೊಂಡು ಕೂತಿದ್ದೀನಿ.
ಆ ಸೋಡಾದಲ್ಲಿ ಉಪ್ಪು ಇರ್ಲಿಲ್ಲ, ಉಪ್ಪು ಬರೀ ಉಪ್ಪೇ ಇತ್ತು.
ಉಪ್ಪಂದ ತಳ್ಳಲ್ಲಿ ಉಪ್ಪಿತ್ತು, ಮೇಲೆ ಏನೂ ಇರ್ಲಿಲ್ಲ. ಸುಮ್ಮನೆ ಸ್ವೀಟ್ ಅಂಡ್ ಸಾಲ್ಟ್ ತಗೊಂಡ್ವಿ, ಟೇಸ್ಟ್ ಏನಿಲ್ಲ. ಇವಾಗೆಲ್ಲ ಶಾಪಿಂಗ್ ಮಾಡ್ತೀವಿ.
ಅಲ್ಲಾಡ್ಸ್ಕೊಂಡು ಕುಡಿಬೇಕು ಮೇಡಮ್ ನೀವು.
ಅವ್ರೆಲ್ಲ ಕೊಟ್ರು, ಆರು ಯಾಕೋ ಟೇಸ್ಟ್ ಬರ್ಲಿಲ್ಲ. ಈ ಶಾಪಿಂಗ್ ಎಲ್ಲ ನೋಡಿ ನನ್ಗೆ ನಮ್ಮ ಮದ್ವೆ ಶಾಪಿಂಗ್ ನೆನಪಾಗ್ತಿದೆ.
ಉಪ್ಪಲ್ಲಿ ಉಪ್ಪೇ ಇರ್ಲಿಲ್ಲ ಅಂತ ಹೇಳ್ಬೇಕು ನೀವು.
ರೀಸೆಂಟ್ ಆಗಿ ನಾವು ಶಾಪಿಂಗ್ ಮಾಡಿದ್ವಲ್ಲ, ಎಲ್ಲ ಅದೇ ನೆನಪಾಗ್ತಾ ಇದೆ ನನ್ಗೆ. ನನ್ ಗಂಡನ್ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ, ಅವ್ನು ಬಂದಿಲ್ಲ ಇವತ್ತು ನನ್ ಜೊತೆ.
ಪಾಪ ಅವನೊಬ್ಬ ಇದ್ರೆ ಚೆನ್ನಾಗಿರುತ್ತೆ. ಫೋನ್ ಮಾಡ್ತೀನಿ.
ಹ್ಮ್ ಅವ್ರ ಆಲೆ ಮೋದಿಸ್ ಬಂದಿದ್ದಾನೆ ಆಲೆ.
ಯಾರಾದ್ರೂ ಈ ಸೈಡ್ ಆಫ್ ಕಮರ್ಷಿಯಲ್ ಶಿವಾಜಿನಗರ್ ನೋಡಿದ್ರೆ ಕಾಮೆಂಟ್ ಮಾಡಿ, ಯಾಕಂದ್ರೆ ನಾವಂತೂ ಈ ಸೈಡ್ ಯಾವತ್ತೂ ನೋಡಿಲ್ಲ. We are very surprised.
ಬಂದೇ ಇರ್ಲಿಲ್ಲ ಈ ಕಡೆ.
And ಫಾರಿನರ್ಸ್ ಎಲ್ಲ ಓಡಾಡ್ತಿದ್ದಾರೆ ಈ ರೋಡಲ್ಲಿ.
ಅಷ್ಟ್ ಪಾಪ್ಯುಲರ್ ಅಂತ ನಮಗ್ ಗೊತ್ತಿರ್ಲಿಲ್ಲ.
ಎರಡು ಅವರ್ ಆಯ್ತು, ನಮ್ಗಿನ್ನ ಏನೂ ಸಿಕ್ಕಿಲ್ಲ. ಬಟ್ ಇವರು ಓಡಾಡ್ಕೊಂಡು ನಾವಿರೋ ಏರಿಯಾದಲ್ಲಿರೋ ಟ್ರೆಂಡ್ಸ್ ಬಿಟ್ಟು ಕಮರ್ಷಿಯಲ್ ಟ್ರೆಂಡ್ಸ್ ಅಲ್ಲಿ ಶಾಪಿಂಗ್ ಮಾಡಿದ್ದಾರೆ.
ನಾವು ಓಡಾಡ್ಕೊಂಡು, ಬಟ್ ಇಲ್ಲಿ ಚೆನ್ನಾಗ್ ಸಿಕ್ತು. ಅಟ್ಲೀಸ್ಟ್ ಬಂದಿರೋಕೆ ಖಾಲಿ ಕೈಯಲ್ಲಿ ಹೋದ್ರೆ ಮನೇಲಿ ಬೈತಾರೆ ಅಂತ ನಾವಿಲ್ಲಿ ಟ್ರೆಂಡ್ಸ್ ಅಲ್ಲಿ ಒಂದಿಷ್ಟು ತಗೊಂಡ್ವಿ.
ಏ ಕಾಯಿ ಖಾಲಿ ಕೈಯಲ್ಲಿ ಬಂದಿಲ್ಲ ನಾವು. ಏನೋ ತಗೊಂಡ್ರೆ ನೀನು ಬಾಯಿ ಕಲೆ ಬೊಟ್ಟು
ಮಾವಿನಕಾಯಿ ಚಿತ್ರಾನ್ನ. ಓ ಎಸ್ ಎಸ್, ಮನೆಯಿಂದ ಮಾವಿನಕಾಯಿ ಚಿತ್ರಾನ್ನ ಬಾಕ್ಸ್ ಬೇರೆ ಪಾಪ ನಮ್ಮತ್ತೆ ಹಾಕೊಟ್ಟಿದ್ರು.
ಏಳ್ನೂರು ರೂಪಾಯಿ ಬೈತಲೆ ಒಟ್ಟು ತಗೊಂಡಿದ್ದಾಳೆ.
ನೆಕ್ಸ್ಟು ತುಂಬ ಹೊತ್ತು ನಡೆದಾದ್ಮೇಲೆ ನಾವು ಹೋಗಿದ್ದೆ ಗುಲ್ಶನ್ ಮೆನ್ಸ್ ಶಾಪ್ ಶಿವಾಜಿನಗರ್ ಸ್ಟ್ರೀಟಲ್ಲಿ.
ಕಷ್ಟಪಟ್ಟು ಆ ಸ್ಟ್ರೀಟ್ ಅಲ್ಲಿ ನಡ್ಕೊಂಡು ಬಂದ್ವಿ, ಆ ಸ್ಮೆಲ್ ಎಲ್ಲ ಕುಡ್ಕೊಂಡು
ಸರಿ ಸರಿ, ಮಾತಾಡ್ತೀನಿ ತಡಿ. ಅದು ಏನೋ ರೋಡ್ ಹೆಸರು ನೀನು?
ಏನು ಸಿಗ್ಲಿಲ್ಲ.
ಒಂದು ನಿಮಿಷ ಜೊತೆಲಿದೆ ತಡಿ.
ಬಟ್ ಏನು ತಗೊಂಡ್ ಬೇಡ ಬಿಡು ವ್ಲಾಗ್.
ಬಾ ಕುತ್ಕೊಳ್ಳೆ. ಇವತ್ತು ಎಷ್ಟು ಅಂಗಡಿಗಳಿಗೆ ಹೋಗಿದೀವಿ ಅಂದ್ರೆ ಲೆಕ್ಕನೇ ಇಲ್ಲ, ಅಷ್ಟು ಅಂಗಡಿಗಳಿಗೆ ಹೋಗಿದ್ವಿ. ಬಟ್ ನಾವು ತಗೊಂಡಿರೋದು ನಾವು ಮಾತ್ರ. ಒಂದೇ ಒಂದು ಬೈತಾಳೆ ಬಟ್ ತಗೊಂಬಂದಿದ್ದಾಳೆ.
ಎಸ್, ನಾವ್ ಇವಾಗ ಬಂದಿರೋದು ಮೋಹೆಗೆ. ಎಲ್ಲೆಲ್ಲ ಸುತ್ತಿ ಮತ್ತೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಬಂದಿದ್ದೀವಿ ಜನರೇ. ಬನ್ನಿ ನೋಡೋಣ.
ಇಲ್ಲ ಅದು ಸಿಗುತ್ತೆ ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ.
ತಥಾಸ್ತು.
ಹೋಪ್ಫುಲಿ ದೇವ್ರ ತಥಾಸ್ತು ಅಂತಾನೆ ಹೋಗೋ ವರ್ಷ ಒಂದು ಸೆಲೆಕ್ಟ್ ಮಾಡಿಟ್ಟಿರ್ಬೇಕು ಇವಾಗ.
ಅಲ್ವೇ? ನಾವು ಮೋಹೆಗೆ ಬಂದ್ವಿ. ಹರ್ಷ ಬೇಡ್ಕೊಂಡಿದ್ದು ದೇವ್ರೆಷ್ಟು ಬೇಗ ತಥಾಸ್ತು ಅಂದೆ. ಹ್ಮ್ ನಮಗಿಲ್ಲಿ ಚೆನ್ನಾಗಿರೋ ಸೆಟ್ ಸಿಕ್ಕಿದೆ. ಹೋಪ್ಫುಲಿ we will buy.
ಅದನ್ನ ರಿವೀಲ್ ಮಾಡಲ್ಲ ನಾವು, ಮದ್ವೆಲ್ಲೇ ನೋಡಿ.
Yes, ನಮ್ಮ ಮೇಡಮ್ ರಿವೀಲ್ ಮಾಡಲ್ವಂತೆ, ಮದ್ವೆಲ್ಲೇ ತೋರಿಸ್ತೀನಿ.
ಇಲ್ಲ, ಅದು ಕನ್ಫರ್ಮ್ ಆದ್ರೆ
ಅಷ್ಟೇ, ನಂದು ನಿಂದು ಸ್ಮೈಲ್ ಒಂದೇ ತರ.
ನಗದು ಅದೇ ತರ ಇಲ್ಲ.
ಯಪ್ಪ.
ಬಚ್ಚಿಟ್ಟು
ಫೈನಲಿ ಎಸ್, ಹರ್ಷ ಬೇಡ್ಕೊಂಡ್ಲು ಅಂಡ್ ಒಂದ್ ಜೊತೆ ಬಟ್ಟೆ ಸಿಕ್ತು. ನಮ್ಮ ಮದ್ವೆ ಹುಡುಗನ ಮೇನ್ ಬಟ್ಟೆ, ಮುಹೂರ್ತದ ಬಟ್ಟೆ ಇವತ್ತು ಸಿಕ್ಕಿದೆ. ಯೇ, ಇಲ್ಲ ಬಿಡ.
ಕೊನೆಗೂ ನಮ್ಮ ಮದುವೆ ಹುಡುಗಂಗೆ ಎಲ್ಲಿ ಬಟ್ಟೆ ಪರ್ಚೇಸ್ ಮಾಡಿದ್ದು ಅಂದರೆ ಫಸ್ಟ್ ನೋಡಿದ್ವಲ್ಲ ಮಹಾಂತ ಅನ್ನೋ ಸ್ಟೋರು, ಅಲ್ಲಿಗೆ ವಾಪಸ್ ಬಂದ್ವಿ. ಅಲ್ಲಿ ಒಂದಿಷ್ಟು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ವಿ, ಬಂದು ಮತ್ತೆ ಅದನ್ನೆಲ್ಲ ಟ್ರಯಲ್ ಮಾಡಿ ಕೊನೆಗೆ ಒಂದು ಫೈನಲೈಸ್ ಮಾಡಿದ್ವಿ.
ನೋಡಿ, ಇದು ಆರು ಸಾವಿರ. ನೋಡಿ, ಟೀ ಶರ್ಟ್ ನೂರೈವತ್ತು ರೂಪಾಯಿ.
ಅಷ್ಟೇ, ಟೂ ನೈನ್ ನೈನ್ ಮ್ಯಾಕ್ಸಿಮಮ್.
ಸೊ ಇಲ್ಲೆಲ್ಲ ನಾರ್ಮಲ್ ಕುರ್ತಾ ಸೆಟ್ ಇದಾವೆ, ಬಟ್ ಇದರದ್ದು ಪ್ರೈಸ್ ಅಷ್ಟೇ ಇದೆ, four thousand, five thousand, eight thousand, ಏನೂ ಅಷ್ಟು ಡಿಫ್ರೆನ್ಸ್ ಇಲ್ಲ. ನಮ್ಮ ವಿಜಯ ರಾಜೇಂದ್ರ ಬಹದ್ದೂರ್ಗೆ ಬಹುಪರ
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಹುಪರ ಬಿಡ ಹಾಕೊಂತರ ಕಾಣಿಸ್ತಾ ಇದ್ದಾನೆ.
ಬೀಡ ಬೀಡ ಕೊಡಿ ಸರ್ ಒಂದಂಗೆ.
ಅಣ್ಣ, ನಮ್ಗೊಂದ್ ಸ್ವೀಟ್ ಬಿಡ.
ಅಣ್ಣ, ಒಂದ್ ಸ್ವೀಟ್ ಬೀಡ.
ನೋಡಿ, ಇವಳು ಅವಳ ಗಂಡಂದು ಟೀ ಶರ್ಟ್ ಹಾಕೊಂಡ್ ಬಂದ್ಬಿಟ್ಟಿದ್ದಾಳೆ, ಇಲ್ಲಿವರೆಗೂ ಬಂದ್ಬಿಟ್ಟಿದ್ದಾಳೆ.
ಫೈನಲಿ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ಆಬ್ವಿಯಸ್ಲಿ ಗೋಲ್ಗಪ್ಪ ತಿನ್ನೋ ಟೈಮ್ ಆಗಿತ್ತು. ನಮ್ಮ ಅಣ್ಣ ಹೇಳಿದ್ನ ಯಾಕೆ ಸುಳ್ಳು ಮಾಡಬೇಕು ಅಂತ.
ನಾನು ಇದೇ ಕಾಸ್ಟ್ಲಿ ನನ್ನ ಮದ್ವೆ ನನ್ನ ರಿಸೆಪ್ಷನ್ ಬಟ್ಟೆ ತೊಗೊಂಡಿದ್ದು.
ಹೌದಾ?
ಮ್ಯಾಚ್ ನಡೀತಿದೆ ಇವತ್ತು.
ನಾವು ಎಲ್ಲ ಮುಗಿಸ್ಕೊಂಡು ಶಾಪಿಂಗ್ ನ ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದೀವಿ. ಎಷ್ಟಾಯ್ತು ಟೈಮ್? ಏಟ್ ಥರ್ಟಿ ಇಪ್ಪತ್ತು, ಆಲ್ಮೋಸ್ಟ್ ಏಟ್ ಥರ್ಟಿ ಆಯ್ತು.
ಎಂಟೂವರೆ.
ನಾವು ಬಂದಿದ್ದು ಎಷ್ಟು ತ್ರೀ ಓ ಕ್ಲಾಕಿಗೆ, ಎಂಟೂವರೆ ಆಯ್ತು. ಸೊ ಬನ್ನಿ ಹೋಗೋಣ. ಇದಾಗಿ.
ಇತ್ತು ಇವತ್ತಿನ ವ್ಲಾಗ್
ಆಕ್ಚುಲಿ ಬೆಳಗ್ಗೆನೆ ಬಂದಿದ್ರು ಏಟ್ ಏಟ್ ತರ್ಟಿನೇ ಆಗೋದು, ಮಧ್ಯಾಹ್ನದ ಬಂದಿದ್ರು ಏಟ್.
ಅಷ್ಟೇ. ಏನು ಒಟ್ಟು ಮದುವೆ ಶಾಪಿಂಗ್ ಅಂತ ಅಂದ್ರೆ ಬೆಳಗ್ಗೆ ಹೊರಟ್ರು ರಾತ್ರಿನೇ ಮನೆಗೆ, ಮಧ್ಯಾಹ್ನ ಹೊರಟ್ರು ರಾತ್ರಿನೇ ಮನೆಗೆ, ಸಂಜೆ ಹೊರಟ್ರು ರಾತ್ರಿನೇ ಮನೆಗೆ ಹೋಗೋದು. ಫುಲ್ ಟಯರ್ಡ್ ಆಗಿದೆ ನಮ್ಗಂತೂ. ನಾನೊಂದು ಐಟಮ್ ತಗೊಂಡೆ ನಮ್ಮ ಮನೆಗೆಗೋಸ್ಕರ ಅಂತ. Let me show you guys.
Bengaluru cafe ನಿಜವಾಗ್ಲೂ ಚೆನ್ನಾಗಿಲ್ಲ.
ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ.
ತೊಳಿತಲ್ಲ.
ಅಯ್ಯೋ ನೋಡಿ ಎಷ್ಟು ಸ್ಕೆರಿಯಾಗಿ ಕಾಣಿಸ್ತಿದೆ ಹಿಂಗೆ.
ಹೌದು, ಕಣ್ಬಿಟ್ಟಿರೋದು.
ಅಯ್ಯೋ
ದಯ್ಯೋ ಅಲ್ಲೂ ಭೂತ ಅಲ್ಲೂ ಏನಿಲ್ಲ.
ಇಲ್ಲ, ಓ ಮೈ ಗಾಡ್, ಆಕ್ಚುಲಿ ಹಿಂಗ್ ಸ್ಕೆರಿ ಆಗಿದೆ.
ಸ್ವಾತಿ, ನಿನ್ ಮನೇಲಿ ಇಟ್ಟಾಗ ಹಂಗೆ.
ಬಟ್ ನಿಜವಾಗ್ಲೂ ನೋಡಿದ್ರೆ ಚೆನ್ನಾಗಿದೆ. ಇದಕ್ಕೆ ಎಷ್ಟು ಹೇಳಿದ್ರು ಗೊತ್ತಾ ಪ್ರೈಸ್? ಸಾವಿರದ ಮುನ್ನೂರು ರೂಪಾಯಿ ಅಂತ. ಯಾರ್
ನಾನು ಎಷ್ಟು ಕೊಟ್ಟೆ ಗೊತ್ತಾ? ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿದೆ, ಇನ್ನೂರ ಐವತ್ತು ರೂಪಾಯಿ ಕೊಟ್ಟೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಸ್, ಸಾವಿರದ ಮುನ್ನೂರು ರೂಪಾಯಿ ಯಾರು ಕೊಡ್ತಾರೆ? ನಾನು ನೂರೈವತ್ತರಿಂದ ಪಿಚ್ ಮಾಡಿ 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 ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ. ಆಕ್ಚುಲಿ ಚೆನ್ನಾಗಿದೆ. ಪಾಪ ಅವರೇ ಮಾಡ್ತಿದ್ರು ಇದನ್ನ, ಅದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಅದು ಕಾಣಿಸಿರ್ಲಿಲ್ಲ ಅಂದಿದ್ರೆ ನಾನು ನೂರೈವತ್ತು ರೂಪಾಯಿ ಕಮ್ಮಿ ಕೊಡ್ತಿರ್ಲಿಲ್ಲ. <laughs> ಚೆನ್ನಾಗಿದೆ ಇದು.
Welcome back. ಇವಾಗ ನಾವು ಡಿನ್ನರ್ಗೆ ಅಂತ ನಾಗಾರ್ಜುನ ಹೋಗ್ತಾ ಇದೀವಿ.
ಹಾಗೆ ಆನ್ the way ನಾವು ಡಿನ್ನರ್ ಮುಗಿಸ್ಕೊಂಡು ಅದಾದಮೇಲೆ ನನ್ನ ಹಸ್ಬೆಂಡ್ ನನಗೆ ಆನ್ the way ಸಿಕ್ಕಿದ್ರು. ಅವ್ರಿಗೂ ಹಾಗೆ ಒಂದು ಹಾಯ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ಮನೆಗೆ. ಬೈ the way, ನನ್ನ ಹಸ್ಬೆಂಡ್ ನಮ್ಮ ಜೊತೆ ಯಾಕೆ ಜಾಯ್ನ್ ಆಗಿರಲಿಲ್ಲ ಅಂದರೆ ಅವರು ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಓಡಾಡ್ತಿದ್ರು.
ಬಾಯ್.
ವ್ಲಾಗ್ ಅದು ಹಾಕೋದಾರ ನೋಡು.
ವ್ಲಾಗ್ ಮಾಡ್ತಾರೆ.
ಫುಲ್ ವಿಡಿಯೋ ಅಲ್ಲೆಲ್ಲ ಗಡಿದ ಗುಣಗಾನ. ಅಯ್ಯೋ, ನನ್ ಗಂಡನ್ ಮಿಸ್ ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಈ ಒಂದು ಶಾಪಿಂಗ್ ಡೇ. ಆ್ಯಕ್ಚುಲಿ ವ್ಲಾಗ್ ಮಾಡೋ ಪ್ಲ್ಯಾನ್ ಇರಲಿಲ್ಲ. ತುಂಬ ದಿನ ಆಗಿತ್ತಲ್ಲ ವ್ಲಾಗ್ ಅಪ್ಲೋಡ್ ಮಾಡಿ, ನಿಮಗೂ ಕೂಡ ಇನ್ಫಾರ್ಮೇಟಿವ್ ಆಗಿರಲಿ ಅಂದ್ಬಿಟ್ಟು ಒಂದಿನ ಕಮರ್ಷಿಯಲ್ ಸ್ಟ್ರೀಟ್ ಆ್ಯಂಡ್ ಶಿವಾಜಿನಗರ್ ತೋರ್ಸೋಣ ಅಂದ್ಬಿಟ್ಟು ವ್ಲಾಗ್ ಮಾಡಿದೆ. Thank you so much for watching.